Hi friends, welcome back to C M A cooking channel. ಇವತ್ತು ನಾನು ನಿಮಗೆ ಹಾಲಿನ ಕೆನೆ ಯೂಸ್ ಮಾಡಿಕೊಂಡು ಮನೇಲೇ ಬೆಣ್ಣೆ ಹೇಗೆ ತೆಗೆಯೋದು ಅಂತ ಹೇಳ್ಕೊಡ್ತೀನಿ. ನಾವು ಹೊರ್ಗಡೆ ತರೋದಕ್ಕಿಂತ ಮನೇಲಿ ಈ ಥರ ಬೆಣ್ಣೆ ಮಾಡಿಕೊಂಡ್ರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಹಾಲನ್ನ ನಾನು ಕಾಯೋಕೆ ಇಟ್ಟಿದ್ದೀನಿ. ಕಡಿಮೆ ಊರಿನಲ್ಲಿ ಹಾಲನ್ನ ಕಾಯಿಸ್ಕೋಬೇಕು. ಹಾಲನ್ನ ಕಾಯಿಸಿ ಆರಿಸಿ ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟಿದಾಗ ಆ ಕೆನೆ ಏನಿರುತ್ತೆ ಅದು ಸ್ವಲ್ಪ ಗಟ್ಟಿಯಾಗುತ್ತೆ. ಅದನ್ನು ನೀವು ಡೀಪ್ ಫ್ರೀಜರಲ್ಲಿ ಇಟ್ಕೋಬೋದು. ನೋಡಿ, ಇದು ನಂದು ಒಂದೂವರೆ ತಿಂಗಳದು ಕೆನೆ ಎಷ್ಟೊಂದು ಆಗಿದೆ ಅಂತ. ಈಗ ಇದನ್ನು ನಾನು ನೋಡಿ ಈ ಥರ ದೊಡ್ಡದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಜಾರ್ಗೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀನಿ. ತುಂಬಾ ಎಲ್ಲ ಒಂದೇ ಸಲ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಹಾಕಿ ಇದಕ್ಕೆ ನಾವು ಕೋಲ್ಡ್ ವಾಟರ್ ಹಾಕಬೇಕು. ಕೋಲ್ಡ್ ವಾಟರ್ ಹಾಕೋದ್ರಿಂದ ಬೇಗ ಬೆಣ್ಣೆ ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದು ಒಂದೇ ಸಲ ಕಂಟಿನ್ಯೂ ಆಗಿ ಮಿಕ್ಸಿಗೆ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಆಫು ಆನು ಆಫು ಆನು ಮಾಡ್ಕೊಳ್ಳೋದ್ರಿಂದ ಬೇಗ ಬೆಣ್ಣೆ ಬಿಡುತ್ತೆ. ನೋಡಿ, ನಾನು ಮಾಡ್ತಾ ಇದ್ದೀನಲ್ವ ಆ ಥರ. ಈ ಥರ ಮಾಡೋದ್ರಿಂದ ಬೆಣ್ಣೆ ಬೇಗ ಬಿಡುತ್ತೆ. ನೋಡ್ತಾ ಇರ್ಬೋದು ಬೆಣ್ಣೆ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಇದನ್ನು ನಾನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಿಮಗೆ ಮಿಕ್ಸಿಗೆ ಆಗಲಿಲ್ಲ ಅಂದರೆ ಒಂದು ಸ್ಟೀಲ್ ಬಾಕ್ಸು ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ಕೆನೆ ಹಾಕಿ ಅದನ್ನು ಸ್ವಲ್ಪ ಅಲ್ಲಾಡಿಸೋದ್ರಿಂದ ಅದು ಅದರಲ್ಲೂ ಬೆಣ್ಣೆ ಬರುತ್ತೆ. ಬಟ್ ಅದು ತುಂಬ ಲೇಟ್ ಆಗುತ್ತೆ. ಇದನ್ನೇ ಫಾಲೋ ಮಾಡಿ. ಈಗ ಮಿಕ್ಕಿರೋದನ್ನು ಹಾಕ್ಕೊಳ್ಳೋಣ. ನೋಡಿ, ಇದು ಒಂದು ಐದು ನಿಮಿಷ ಹಾಕಿದ್ದೀನಿ. ಇವಾಗ ನೀವು ಬೇಕಂದರೆ ಐಸ್ ಕ್ಯೂಬ್ ಹಾಕ್ಕೋಬೋದು. ಕೋಲ್ಡ್ ವಾಟರು ಐಸ್ ಕ್ಯೂಬು ಎರಡೂ ಹಾಕಿದ್ರೆ ಬೇಗ ಬೆಣ್ಣೆ ಬಿಡುತ್ತೆ. ನೋಡಿ, ಈಗ ನಿಮಗೇನಾದರೂ ಕೈಗೆ ಅಂಟ್ತಾ ಇದೆ ಬೆಣ್ಣೆ ಅಂದಾಗ ಇನ್ನೊಂದು ಸ್ವಲ್ಪ ಹೊತ್ತು ಮಿಕ್ಸಿಗೆ ಹಾಕ್ಕೊಳ್ಳಿ, ಅದು ಗಟ್ಟಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಈ ಥರ. ಇದನ್ನು ಈಗ ನೋಡಿ, ಕೈಗೆ ಅಂಟಬಾರ್ದು, ಆ ಥರ ಬೆಣ್ಣೆ ಆಗಬೇಕು. ನೋಡಿ, ತೋರಿಸ್ತಾ ಇದ್ದೀನಿ, ಈ ಥರ ಆಗಬೇಕು. ಈಗ ಇದನ್ನು ಎಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದೊಂದು ಮುಕ್ಕಾಲು ಕೆ ಜಿಯಷ್ಟು ಬೆಣ್ಣೆ ಆಗಿದೆ. ಆರಾಮಾಗಿ ನೀವು ಎಲ್ಲರ ಮನೇಲೂ ಹಾಲು ತಂದೇ ತರ್ತೀರಾ. ಮನೆಯಲ್ಲೇ ಈ ಥರ ಕೆನೆ ತೆಗೆದು ಆರೋಗ್ಯಕರವಾಗಿ ಮಾಡ್ಕೋಬೋದು. ಉಂಡೆ ಮಾಡಬೇಕಾದ್ರೆ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಉಂಡೆ ಮಾಡ್ಕೊಳ್ಳಿ. ಅದರಲ್ಲಿ ಏನಾದರೂ ಹಾಲಿನ ಅಂಶ ಏನಾದರೂ ಇನ್ನೂ ಇದ್ದರೆ ಅದೆಲ್ಲ ನೀಟಾಗಿ ಹೋಗುತ್ತೆ ಅಂತ ನೋಡ್ತಾ ಇರ್ಬೋದು. ಈ ಥರ ಬೆಣ್ಣೆ ಎಲ್ಲ ತೆಗೆದ್ಮೇಲೆ ಆ ಮಿಕ್ಕಿರೋಂಥ ಹಾಲನ್ನ ಚೆಲ್ಬಿಡಿ. ನಾವು ತುಂಬ ದಿನದಿಂದ ಸ್ಟೋರ್ ಮಾಡಿರ್ತೀವಲ್ವ, ಯೂಸ್ ಮಾಡೋದು ಬೇಡ. ಈಗ ಇದನ್ನು ಒಂದು ಹತ್ತು ನಿಮಿಷ ಡೀಪ್ ಫ್ರೀಜರಲ್ಲಿ ಇಡೋಣ. ಆವಾಗ ಗಟ್ಟಿಯಾಗುತ್ತೆ ಸ್ವಲ್ಪ. ಆಮೇಲೆ ಅದನ್ನು ಕೋಲ್ಡ್ ವಾಟರಲ್ಲಿ ಹಾಕಬೇಕು. ಕೋಲ್ಡ್ ವಾಟರಲ್ಲಿ ಹಾಕೋದ್ರಿಂದ ಇನ್ನೂ ಏನಾದರೂ ಹಾಲಿನ ಅಂಶ ಏನಾದರೂ ಮಿಕ್ಕಿದರೆ ಅದೆಲ್ಲ ಹೋಗುತ್ತೆ. ಫ್ರಿಜ್ಜಿಂದ ತೆಗೆದ್ಮೇಲೆ ಇದನ್ನು ನಾನು ಮತ್ತೆ ಕೋಲ್ಡ್ ವಾಟರಲ್ಲೇ ಹಾಕ್ತಾಯಿದ್ದೀನಿ. ಇದು ಒಂದು ಅರ್ಧ ಗಂಟೆ ಕೋಲ್ಡ್ ವಾಟರಲ್ಲೇ ಬಿಡ್ತಾ ಬಿಡ್ತೀನಿ. ನೋಡಿದ್ರಲ್ಲ ಬೆಣ್ಣೆ ಹೇಗೆ ಮಾಡೋದಂತ ನೋಡಿದ್ರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಯೂಸ್ ಮಾಡಿಕೊಂಡು ತುಪ್ಪ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. Thank you friends, thank you for watching.